ಅಲ್ಲ, ಬಹುತೇಕ ಆಗಿದೆ ಅಂತೆ ಕಂತೆ ಅನ್ನೋದು ನಾವು ಮೊದಲಿಂದ ಕೇಳ್ಕೊಂಡು ಬರ್ತಾ ಇದ್ವಿ.
ಮೇಡಮ್, ತಮಿಳ್ನಾಡು
ಅಧಿಕೃತವಾದ ಒಂದು ಘೋಷಣೆ ಆಗೋವರೆಗೂ ಯಾವುದು ನಿಜ ಇಲ್ಲ ಅಂತಲೇ ತಿಳ್ಕೊಬಿಡಿ.
ತಮ್ಗೆ ಹೋಪ್ ಇದೆಯಾ ಮೇಡಮ್?
ಖಂಡಿತ ಇದೆ, ಖಂಡಿತ ಇದೆ, ಖಂಡಿತ.
ತಮಗೆ ಸಿಗುತ್ತೆ, ಬಿಜೆಪಿಗೆ ಬರುತ್ತೆ, ಸಿಗುತ್ತೆ ತಮಗೆ ಅನ್ನೋಂಥದ್ದು?
ನೋಡಿ, ನಾನು ಒಂದು ವಿಷಯ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಒಂದು ಟಿಕೆಟ್ ಬೇಕು ಅಂತ ನನ್ನ ಹೋರಾಟ ಅಲ್ಲ. ನನಗೆ ಒಂದು ಟಿಕೆಟ್ ಬೇಕು ಅಂದರೆ ನಾನು ನನಗೆ ಹಲವಾರು ಆಪ್ಷನ್ಸು ಇದೆ ನನ್ನ ಮುಂದೆ. ಎಲ್ಲಿ ಎಲ್ಲೆಲ್ಲಾದರೂ ನಿಂತ್ಕೋಬೇಕು, ಯಾವುದಾದ್ರೂ ಒಂದು ಕಡೆ ನಾನು ಟ್ರೈ ಮಾಡಿ ಒಂದು ಟಿಕೆಟ್ <clears throat> ತಗೊಳ್ಳೇಬೇಕು ಅಂದರೆ ಅದಷ್ಟು ಕಷ್ಟವಾದ ವಿಷಯ ಏನಲ್ಲ. ನನ್ನ ಹೋರಾಟ ಮಂಡ್ಯ, ಮಂಡ್ಯಗೋಸ್ಕರ. ಮಂಡ್ಯವನ್ನು ಉಳಿಸ್ಕೋಬೇಕು, ಬಿ ಜೆ ಪಿ ಮಂಡ್ಯದಲ್ಲಿ ಒಂದು ಪಕ್ಷವನ್ನು ಇಲ್ಲಿ ನಾವು ಬಿಲ್ಡ್ ಮಾಡ್ಕೊಂಡು ಹೋಗಬೇಕು ಅನ್ನೋದು ನನ್ನ ಹೋರಾಟ.
ಅದೇ ಈ ಈ ವಿಚಾರ ಇಟ್ಕೊಂಡು ಈಗ ಅದೇ ಅವ್ರು ಜೆ ಡಿ ಎಸ್ ಅವರು ಅದನ್ನ ಕೇಳ್ತಾ ಇದ್ದಾರೆ ಅನ್ನೋದು. ಈಗ ಆಗ ಅವರಿಗೆ ಆಗುವಂಥದ್ದಾದ್ರೆ ಹೇಗಿರುತ್ತೆ ಅನ್ನೋಂಥದ್ದು ಮೇಡಮ್?
ಅಲ್ಲ, ನೋಡೋಣ, ಇನ್ನೂ ಪಕ್ಷ ಏನೂ ಅಧಿಕೃತವಾಗಿ ಏನೂ ಆಗಿಲ್ಲ. ಅದೇ ರೀತಿ ನಿನ್ನೆ ಜೆ ಡಿ ಎಸ್ ವತಿಯಿಂದನೂ ಆ ರೀತಿ ಏನೂ ಚರ್ಚೆಗಳಾಗಿಲ್ಲ ಅನ್ನುವಂಥದ್ದೇ ಆಯಿತು.
ಅಲ್ಲ, ಇನ್ಸೈಡ್ ಸಿಕ್ಕಿರುವಂತ ಮಾಹಿತಿ ಪ್ರಕಾರವಾಗಿದೆ ಅಂತ.
ಮೀಟಿಂಗ್ ಮೀಟಿಂಗ್ ಮುಗಿದ್ಮೇಲೆ ನಿಖಿಲ್ ಅವರು ಮಾತು ಹೇಳ್ತಾರೆ, ಮೂರು ಅಂದ್ರೆ ಮಂಡ್ಯವೂ ಸೇರಿದಂತೆ ಮೂರು ಕ್ಷೇತ್ರಗಳಲ್ಲಿ ಜೆಡಿಎಸ್ ಜಾಸ್ತಿ ಅಂದ್ರೆ ಮುನ್ನಡೆ ಇದೆ ಬಿಜೆಪಿಗಿಂತ, ಹಾಗಾಗಿ ಮಂಡ್ಯ ಸೇರಿದಂತೆ ಮೂರು ಕ್ಷೇತ್ರ ನಮಗೆ ಬರುತ್ತೆ ಅಂತ ಹೇಳಿದಾರೆ ಮೇಡಮ್.
ಅಲ್ಲ, ಅವ್ರು ಏನು ಬೇಕಾದರೂ ಸಿ ಅವ್ರ ಪರವಾಗಿ ಅವರಲ್ಲಿ ಮಾತಾಡಿ ಬಂದಿರ್ತಾರೆ, ಅದರಲ್ಲಿ ತಪ್ಪೇನಿಲ್ಲ. ಬಟ್ ಕೊನೆಯದಾಗಿ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೋ ಅದೇ ತಾನೇ ಫೈನಲ್ಲು ನಮಗೆ.
ಅಲ್ಲ, ಅಮಿತ್ ಶಾ ಅವರು ತಮ್ಮ ಜೊತೆ ಮಾತನಾಡಿ ಮನವೊಲಿಸ್ತೀನಿ ಮನವೊಲಿಸ್ತೀನಿ ಅಂತ ಅಂತ ಹೇಳಿದ್ದಾರೆ ಅಂತ ಮಾತಾಡ್ತಾರೆ.
ಇದೆಲ್ಲ ಮಾತು ಅಂತ ಅದನ್ನೇ ನಾನು ಹೇಳಿದ್ನಲ್ಲ, ಈ ಅಂತೆ ಕಂತೆಗಳಿಗೆ there is no end. ಅದಕ್ಕೆ ಪ್ರತಿಯೊಂದಕ್ಕೂ ನಾನು ರಿಯಾಕ್ಟ್ ಮಾಡ್ತಾ ಕುತ್ಕೊಳ್ಳೋಕೆ ಆಗೋದಿಲ್ಲ.
ಫೈನಲ್ ಮೇಡಮ್, ಈಗಲೂ ತಮಗಿದೆಯಾ ಮೇಡಮ್ ಅಂತದ್ದು?
ಮಂಡ್ಯ ಜೆಡಿಎಸ್ ಪಾಲಾದ್ರೆ ಬೇರೆ ಕಡೆ ಎಲ್ಲಾದ್ರೂ ಸ್ಪರ್ಧೆ ಮಾಡ್ತೀರಾ ಮೇಡಮ್, ಅಥವಾ ಮಂಡ್ಯದಲ್ಲೇ ಸ್ಪರ್ಧೆ ಮಾಡ್ತೀರಾ ಅಂತ?
<laughs> ಇದಕ್ಕೆ ಒಂದು ನೂರು ಸತಿ ನಾನು ಆನ್ಸರ್ ಕೊಟ್ಟಿದ್ದೀನಿ, ಸಾಕು.
ಮೇಡಮ್, ತಮ್ ತಮಗೆ ಕನ್ಫರ್ಮ್ ಆಗಿದೆಯಾ ಮೇಡಮ್, ಬಿಜೆಪಿನೇ ಉಳಿಸ್ಕೊಳ್ಳುತ್ತೆ ಅನ್ನೋಂಥದ್ದು? ತಾವು ಹೇಳ್ತಾನೆ ಇದ್ದೀರಾ ಈ ಮಣ್ಣನ್ನ ಬಿಡೋದಿಲ್ಲ ಅನ್ನೋಂಥದ್ದನ್ನ.
ಅಲ್ಲ, ಕನ್ಫರ್ಮ್ ನಾನು ನಾನು ಆವತ್ತೇ ಹೇಳಿದ್ದೆ, ಕನ್ಫರ್ಮ್ ಮಾಡಬೇಕಾಗಿರೋದು ನಾನಲ್ಲ. ನಾನು ಇದಕ್ಕೆ ಒಂದು ಫೈಟ್ ಮಾಡ್ತಾ ಇದ್ದೀನಿ, ಬಿ ಜೆ ಪಿ ಉಳಿಸ್ಕೋಬೇಕು ಅನ್ನೋದನ್ನ. ಕನ್ಫರ್ಮ್ ಮಾಡಬೇಕಾಗಿರೋದು ಬಿ ಜೆ ಪಿ
ಅಲ್ಲ, ಉಳಿಸ್ಕೊಳ್ತಾರೆ
ಅಂದ್ರೆ ಮೇಡಮ್,
ಹೈಕಮಾಂಡ್ ಅಷ್ಟೇ.
ಅಂತ ನಂಬಿಕೆ ತಮಗಿದೆಯಾ ಅನ್ನೋಂಥದ್ದು?
ನಿಮ್ಗೆ ಯಾಕೆ ಇಷ್ಟು
ಇದೆ, ಖಂಡಿತ ಹೋಪ್ ಅಂತೂ ಇದ್ದೇ ಇದೆ ನನಗೆ.
ನಿಮ್ಗೆ ಯಾಕೆ ಇಷ್ಟು ಪ್ರಶ್ನೆ ಬರ್ತಾ ಇದೆ ಅಂತಂದ್ರೆ, ಹಾಲಿ ಸಂಸದ ಇದ್ದೀರಾ, ಕಳೆದ ಬಾರಿ ಚುನಾವಣೆ ಇಡೀ ರಾಷ್ಟ್ರವ್ಯಾಪ್ತಿ ಚರ್ಚೆ ಆಗಿತ್ತು, ಸಂಸದ ಸುಮಲತಾ ಅಂಬರೀಶ್ ಅವರು ಮತ್ತೆ ಸ್ಪರ್ಧೆ ಮಾಡ್ತಾರಾ ಅನ್ನೋ ಪ್ರಶ್ನೆಗಳು ಸಾಕಷ್ಟಿದೆ, ಅದಕ್ಕೋಸ್ಕರವಾಗಿ ಇಷ್ಟು ಪ್ರಶ್ನೆಗಳು ಬರ್ತಾ ಇದೆ ಮೇಡಮ್.
<laughs> ಇಲ್ಲ, ಪ್ರಶ್ನೆಗಳು ಬರಲಿ, ಅದರಲ್ಲೇನು ನನಗೇನು ಆಕ್ಷೇಪ ಏನಿಲ್ಲ. ಆದರೆ ನಾನು ಕರೆಕ್ಟಾಗಿ ಅದು ಫೈನಲ್ ಕನ್ಫರ್ಮೇಷನ್ ಬರೋವರೆಗೂ ಅದ್ರ ಬಗ್ಗೆ ಹೆಚ್ಚಿನ ಮಾತು ಮಾತಾಡಿದಷ್ಟೂ ಅದಕ್ಕೆ there is no end. ಇದಕ್ಕೆ ಈ ಒಂದು ಡಿಸ್ಕಷನ್ ನಡೀತಾನೇ ಇರುತ್ತೆ, ಒಂದೊಂದು ದಿನಕ್ಕೆ ಒಂದೊಂದು ತಿರುವು ಅನ್ನೋ ಥರ ಬರ್ತಾ ಇದೆ ಮೀಡಿಯಾಗಳಲ್ಲೂ.
ಅಲ್ಲ, ಸ್ಪರ್ಧೆ ಖಚಿತ ಅಲ್ಲ ಅಂತ ಅರ್ಥ ಹೇಳಿ.
ಮೇಡಮ್, ಒಂದು ಕನ್ಫರ್ಮ್ ಮಾಡ್ಬಿಡಿ ಮ್ಯಾಮ್, ಸುಮಲತಾ ಅವ್ರದ್ದು ಸ್ಪರ್ಧೆ ಮಾಡೋದಂತೂ ಖಚಿತ ಮಂಡ್ಯದಿಂದಲೇ.
ಹೌದು, ಇದಕ್ಕೆಲ್ಲ ನಾನು ತುಂಬ ಬೇಗನೆ ಹೇಳ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.